ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ ಶೆಟ್ಟಿ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿತ ವಿಡಿಯೋನು ಒಲ್ಪಲ ಸ್ಕಿಪ್ ಮಲ್ಪಂದೆ ಕಡೆ ಮುಟ ತೂಲೆ. ವೆಜ್ ಇಷ್ಟ ಆಪಿನಗಲೇ ಒಂಜಿ ರೆಸಿಪಿನ ಮಲ್ತೊಂದುಲ್ಲೆ. ಮಧ್ಯಾಹ್ನದ ಒಣಸುಗೊಂಜಿ ಪರ್ಫೆಕ್ಟ್ ಆಯಿನ ಕೋಂಬೋ ಎಂಚ ಮಲ್ಪುನಂದು ತೂಲೆ. ಐಕ್ ಮೂಜಿ ಚಮಚದಾತ್ ಕೊತ್ತಂಬರಿ, ಒಂಜಿ ಎನ್ಮರ್ದ್ ಪತ್ತ್ ಕೆಂಪು ಮುಂಚಿ, ಒಂಜಿ ಚಮಚ ಜೀರಿಗೆ, ಅರ್ಧ ಚಮಚ ದಾಸೆಮಿ, ಕಾಲ್ ಚಮಚ ಮೆತ್ತೆ, ಅರ್ಧ ಚಮಚ ಉರ್ದಬೇಳೆ ಬೊಕ ಒಂಚೂರು ಹಿಂಗ್. ಉಂದೆನ್ ಮಾತ ನಮ ಒಂಚೂರು ಎಣ್ಣೆ ಪಾಡ್ದು ಮೀಡಿಯಂ ಫ್ಲೇಮ್ಡ್ ಚೂರು ಬೇರ್ ಸೊಪ್ಪು ಪಾಡ್ದು ಪೊತ್ಪೊಡು. ಉಂದೆನ್ ಮಾತ್ರ ಬೋಡಾಂಡ ನಿಕುಲು ಸಪ್ರೇಟ್ ಸಪ್ರೇಟ್ ಆದ್ಲ ಪೊತ್ಪೊಲಿ. ನಿಕುಲು ಮೀಡಿಯಂ ಫ್ಲೇಮ್ ದಿಂಡ ಉಂದು ಒಟ್ಟಿಗೆ ಶೋಕಾದ್ ಫ್ರೈ ಆಪುಂಡು. ಇತ್ತೆ ತುಲೆ ಯಾನ್ ಬೇವಿರೆ ಪಾಡ್ಯೆ, ಅವೆನ್ ಪೂರ ನಮ ಒಂಚೂರು ಪೊತ್ಪುಗ. ಉಂದು ಒಂತೆ ಪೊರ್ತು ಪೊತ್ತುದು ಹಾಕಿನ ನಮ ಹಿಂಗದ ಪೌಡರ್ ಪಾಡೊಡು. ತುಲೆ ಹಿಂಗದ ಪೌಡರ್ ಪಾಡೊಂದುಲ್ಲೆ. ಎಲ್ಯ ಚಮಚೊಡು ಒಂಜಿ ಕಾಲ್ ಚಮಚದಾತ್, ಜಾಸ್ತಿ ಬೊಡ್ಚಿ. ಗಟ್ಟಿ ಹಿಂಗಿತ್ತಂಡಲ ಆಪುಂಡು, ಅವೆಲ್ಲ ಪಾಡೊನುಲಿ. ಇತ್ತೆ ಹಿಂಗದ ಪೊಡಿ ಪಾಡ್ದು ಒಂಜಿ ಮೂಜಿ ನಿಮಿಷ ನಮ ಪೊತ್ಪೊಡು. ಬೊಕ ಗ್ಯಾಸ್ ಬಂದ್ ಮಲ್ತದು ಉಂದೆನ್ ಚಪ್ಪೆ ಬುಡೊಡು. ಉಂದು ಕರಂಚೆರೆ ಬಲ್ಲಿ, ಕರಂಚಿನ ಕಜಿಪುದ ಫ್ಲೇವರ್ ಹಾಳಾಪುಂಡು. ಉಂದು ಚಪ್ಪೆ ಆವಡ್. ಆತ್ನೆಟ ಯಾನ್ ಒಂಜಿ ಪಾತ್ರೆಡ್ ಒಂತೆ ನೀರ್ ದೀಯೆ ಬೆಚ್ಚಾವರೆಗ್. ಉಂದು ಬೆಚ್ಚ ಹಾಕಿನ ನಮ ಬೊದುಲ್ಪ ದೀತಿನ ಬೊಲ್ದು ಕಡ್ಲೆನ ನೆಕ್ ಪಾಡ್ದು ಬೇಯರೆಗ್ ದೀಕ. ತುಲೆ ಯಾನ್ ಬೊಲ್ದು ಕಡ್ಲೆ ಬೇಯರೆ ಪಾಡ್ದಿ ಪಾಡೊಂದುಲ್ಲೆ. ಉಂದು ಕತ್ತಲೆಗೆ ಯಾನ್ ಬೊದುಲ್ಪ ದೀದಿತ್ತೆ, ಅಂಚಾದ್ ಇತ್ತೆ ಶೋಕು ಲುಂಬುದು ಬೇಯರೆ ಪಾಡ್ಯೆ. ಐಕೊಂತೆ ಉಪ್ಪು ಪಾಡ್ದು ಉಂದೆನ್ ಮುಚ್ಚಳ ಮುಚ್ಚಿದು ಬೇಯರೆಗ್ ನಮ ಬುಡ್ಕ. ಕುಕ್ಕರ್ಡ್ ಪಾಡ್ನ ಅಗತ್ಯ ಇಜ್ಜಿ, ಉಂದು ಬೇಗ ಬೇಯ್ಪುಂಡ್ಲ. ಇತ್ತೆ ತುಲೆ ಉಂದು ನಮ ಪೊತುದಿತ್ತಿನ ಸಾಮಾನ್ ಪೂರ ಚಪ್ಪೆ ಆತುಂಡು. ಐಕ್ ಮೂಜಿ ಕಾಯಿ ಮುಂಚಿ, ಒಂಜಿ ಮಲ್ಲ ನೀರುಳ್ಳಿ, ಒಂತುಲೆ ಒಂಜಿ ಐನಾಜಿ ತುಂಡು ಎಲ್ಲೆಲ್ಯ ತುಂಡು ಶುಂಠಿ, ಬೊಕ ಕೈಟ್ ಒಂಜಿ ಅರ್ಧ ಪುಂಡಿದಾತ್ ಕೊತ್ತಂಬರಿ ಸೊಪ್ಪು, ಬೊಕ ಒಂಜಿ ಗಡಿತಾತ್ ತಾರಾಯಿ, ಒಂಜಿ ಗಡಿ ತಾರೆ, ಐಕ್ ಚೂರು ಮಂಜಲ್ದ ಪೊಡಿ. ಉಂದೆನ್ ಮಾತ ಬೆರದು ನಮ ಮಿಕ್ಸಿ ಜಾರ್ಗ್ ಪಾಡ್ದು ಸಣ್ಣ ಕಡೆದು ನೆತ್ತ ಅರೆಪುನು ರೆಡಿ ಮಲ್ತೊನ್ಗ. ದಾಯೆ ಪಂಡ ಉಂದು ಪೂರ ಚಪ್ಪೆ ಆತುಂಡು. ಒಂತೆ ನೀರು ಕೊಟ್ಟುದು ಸಣ್ಣ ಕಡೆದು ಉಂದೆನ್ ರೆಡಿ ಮಲ್ತು ದೀವೊನ್ವೆ. ಇಂಚಿಡ್ ತುಲೆ ಕಡಲೆ ಬೇಯ್ದು ನಂದು ತೂಕ. ನೀರೆಡ್ಡೆ ಬೆಚ್ಚಾದಿತ್ತನ ಕಡಲೆಲ್ಲ ಬೇಗ ಬೇಯ್ಪುಂಡು. ಉಂದು ಬೇಯ್ತುಂಡು ಕಡಲೆ, ಜಾಸ್ತಿ ಬೇಯ್ಪೋನ ಬೊಡ್ಚಿ. ಇತ್ತೆ ನಮನೆಕ್ ಕೇನೆನ್ ಪಾಡ್ಗ. ಸೂರನ್ ಉಂದೆಲ್ಲ ಮೂರ್ದು ಲುಂಬುದು ಪೂರ ದೀವೊಂದೆ. ಉಂದೆನಿತ್ತೆ ನಮ ಆ ಕಡಲೆದೊಟ್ಟಿಗೆ ಪಾಡ್ಗ. ಕಡಲೆ ಮಸ್ತ್ ಬೇಯ್ಪದ ಬೊಕ್ಕ ಕೇನೆ ಪಂಡ ಕಡಲೆ ಫುಲ್ಲು ಪೊಡಿ ಪೊಡಿ ಆಪುಂಡು. ಅಂಚಾದ್ ನಮ ಹದ ಬೇಯ್ಪೈ ಗುಡ್ಲೆ ಕಡಲೆನ ಒಂದು ಕೇನೆ ಪಾಡೊಡು. ಐಕ್ ಒಂಜಿ ತುಂಡು ಪುಳಿ, ಒಂಜಿ ರಡ್ಡ್ ಟೊಮೆಟೊನು ಮಲ್ಲ ಮಲ್ಲ ಟೊಮೆಟೊನು ಮೂರ್ದು ಪಾಡಿಯೆ. ಉಂದೆನ್ ಬೆರದು ನಮ ಮುಚ್ಚಳ ಮುಚ್ಚಿದು ಬೇರೆ ಬುಡ್ಕ. ಇಂಚಿಡ್ತುಲೆ ಅರೆಪ್ಪುಲ್ಲ ಕಡೆದು ಒಂಜಿ ತೋಪು ಪಾಡೊಂದೆ. ಒಂದು ಮಸ್ತ್ ಗಟ್ಟಿ ಕಡೆದು ಇತ್ತೆ ಇಂಚ ಚೂರು ಮಾತ್ರ ಮಿಕ್ಸಿ ಜಾರ್ ತೊರತದ್ಲ ನೀರು ನೆಕ್ ಕೊಟ್ಟೊಂದೆ. ಮಸ್ತ್ ನೀರು ಕೊಟ್ಟುಂಬುಡ್ಚಿ ಗಟ್ಟಿ ಕಡೆ ದೀವೊನ್ಲೆ. ಇಂಚಿಡ್ತುಲೆ ಕೇನೆಲ ಬೇಯ್ದುಣಂದು ತೂಕ. ಒಂದು ಊರ್ದನೆ ಕೇನೆ ಅಂಚದು ತುಲೆ ಬೇಯ್ದನು ಬೇಗಲ ಬೇಯ್ತುಂಡು. ಇತ್ತೆ ನೆಕ್ ನಮ ಕಡೆದಿತ್ತಿನ ಅರೆಪ್ಪುನು ಕೊಟ್ಟುಗ. ಈ ಮಸಾಲನರ ಖಂಡಿತ ನಿಗುಲು ಕೇನೆಲ ಕಡ್ಲೆಲ ಮಲ್ಪುನಾಗ ಟ್ರೈ ಮಲ್ಪಲೆ, ಮಸ್ತ್ ಶೋಕ್ ಆಪುಂಡು. ನಿಕ್ಲೆಗ್ ಒಂದು ಸಾರು ಬೋಡುಂದಾಂಡ ಒಂತೆ ನೀರನ್ನು ಕೂಟೊನೊಲಿ, ಒಂದೊಂತೆ ಗಸಿ ಬೋಡುಂದಾಂಡ ನೀರನ್ನು ನನ್ನಲ ಕಮ್ಮಿ ಮಲ್ತೊನ್ಲೆ. ಬೊಕ ನಿಕೊಂತೆ ಉಪ್ಪು ಕಮ್ಮಿನ್ ತೋಜುಂಡು ಚೂರು ಪಾಡೊಂಡೆ. ಮಸ್ತ್ ಗಸಿ ಬೋಡುತ್ತಂಡ ನಿಗುಲು ಕಡಲೆ ಬೇರೆ ದಿನ ಕಮ್ಮಿ ನೀರು ದೀಲೆ. ಇತ್ತೆ ತುಲಿ ಯಾನ್ ಮಸ್ತ್ ತೆಲ್ಪುಲತ್ ಮಸ್ತ್ ಗಟ್ಟಿಲತ್ ಮೀಡಿಯಂ ದಪ್ಪಡು ಈ ಸಾರು ಮಲ್ತೊಂದುಲ್ಲೆ. ಇತ್ತೆ ಶೋಕು ಕೊದ್ದಿದಂಡು ಗ್ಯಾಸ್ ಬಂದ್ ಮಲ್ತೆ. ಒಂದು ನೆಕ್ಕೊಂಜಿ ಒಗ್ಗರಣೆನ ರೆಡಿ ಮಲ್ಪುಗ. ಐಕ್ ಮುಲ್ಪ ಯಾನ್ ಒಂತೆ ಎಣ್ಣೆ ಉರ್ದ ಬೇಳೆ ಕಾಯಿಕಿನ ನಮ್ಮ ದಾಸೆಮಿ ಪಾಡೊಡು. ದಾಸೆಮಿ ಪಟ ಪಟ ಪನ್ಕಿನ ಗ್ಯಾಸ್ ಬಂದ್ ಮಲ್ತದು ಒಂಜಿ ಕೆಂಪು ಮುಂಚಿಲ ಒಂತೆ ಬೇರ್ ಸೊಪ್ಪು ಅಂಚನೆ ಚೂರು ಹಿಂಗದ ಪೊಡಿ ಪಾಡ್ದು ಒಗ್ಗರಣೆನ ರೆಡಿ ಮಲ್ತದು. ಈ ಒಗ್ಗರಣೆನ ನಮ್ಮ ಆ ಕಜಿಪುಗು ಕೊರ್ಕ. ತುಲೆ ಒಗ್ಗರಣೆನ ಪಾಡಿಯೆ. ಇತ್ತೆ ಮುಚ್ಚಳ ಮುಚ್ಚಿದು ಬುಡ್ಕ ಒಂಜಿ ರಡ್ಡ್ ನಿಮಿಷ. ತುಲೆ ಇತ್ತೆ ತುಲೆ ಇಂಚ ಆತಣಂದು ಮಸ್ತ್ ತೆಲ್ಪುಲ ಇಜ್ಜಿ ಮಸ್ತ್ ಗಟ್ಟಿಲ ಇಜ್ಜಿ, ಮೀಡಿಯಮ್ ಆದ್ ಉಂಡು ಹದಾ ಉಂಡು ನೆತ್ತ ದಪ್ಪಲ. ಕೇನೆಲ ಕಡ್ಲೆಲ ಒಂಜಿ ಸಾಂಬಾರ್ ರೆಡಿ ಆಂಡ್. ಇತ್ತೆ ನೆತ್ತೊಟ್ಟಿಗೆ ಒಂಜಿ ನಮ್ಮ ರಪ್ಪ ಸಲಾಡ್ ಅಂದ ರಾಯ್ತ ಮಲ್ಪುಗ. ಐಕೆ ಯಾನ್ ಒಂಜಿ ಟೊಮೆಟೊ, ಒಂಜಿ ನೀರುಳ್ಳಿ ಬೊಕ ಒಂಜಿ ಎಲ್ಯ ತೆಕ್ಕರೆ, ಒಂಜಿ ಕಾಯಿ ಮುಂಚಿನ ಸಣ್ಣ ಮೂರ್ದು ಪಾಡೊಂದೆ. ಅಂಚಿನಂತೆ ಕೊತ್ತಂಬರಿ ಸೊಪ್ಪುನ ಮೂರ್ದು ಉಂದೆನ್ ಪೂರ ಬೆರವಂಡೆ. ಐಕ್ ಚೂರು ಉಪ್ಪು ಬೊಕ ಗಟ್ಟಿ ಕೊಜಪು ದೆತೊನೊಡು ನೆಕ್. ತೊಲೆ ಕೊಜಪು ಗಟ್ಟಿ ಪೊಡು, ನೀರು ಕೊಜಪಾಡ್ನ ಬೊಡ್ಚಿ. ದಾಯೆ ತೆಕ್ಕರೆ ಟೊಮೆಟೊ ಪೂರ ಐತ ನೀರ್ದಂಶ ಬುಡ್ಪುಂಡು. ಅಂಚಾದ ನಿಗುಲು ಗಟ್ಟಿ ಕೊಜಪುನ ನೆಕ್ ಪಾಡೊಂದು ಉಂದೆನ್ ಶೋಕು ಬೆರವನ್ಗ. ಕ್ಯಾರೆಟ್ ಬೊಡ್ತಿನಗ್ಲು ಕ್ಯಾರೆಟ್ಲ ನೆಕ್ ಸಣ್ಣ ಮೂರ್ದು ಪಾಡೊಡು. ನಿಗುಲು ಏತ್ ಸಣ್ಣ ಮೂರು ಆತ ಶೋಕ ಆಪುಂಡು ಈ ರಾಯ್ತ ಅತನ ಕೊಚ್ಚಂಬರ್. ಇತ್ತೆ ಒಂದು ರೆಡಿ ಆಂಡ್. ನೆಕ್ ಒಂಚೂರು ಮೇಲುಗ್ ಎಡ್ಡೆ ಮುಂಚಿದ ಪೊಡಿ ಪಾಡಿಯೆ. ಎಡ್ಡೆ ಮುಂಚಿದ ಪೊಡಿಲ ಎಡ್ಡೆ ಫ್ಲೇವರ್ ಕೊರ್ಪುಂಡು. ಅಂಚನೆ ಯಾನ್ ಎಣ್ಣೆ ಬೆಚ್ಚ ಆವರೆದಿತ್ತೆ. ಐಕ್ ಹಪ್ಪಳನ್ಲ ಪಾಡ್ದು ಹಪ್ಪಳನ್ಲ ನಮ ಕಾಯ್ತದು ರೆಡಿ ಮಲ್ತೊನ್ಗ.
ತುಲೆ ನಿಗ್ಲೆ ಎನ್ನ ವೀಡಿಯೋ ಮಾತ ಇಷ್ಟ ಆವೊಂದುಂಡುಂಡ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜಂಡ ಸಬ್ಸ್ಕ್ರೈಬ್ ಮಲ್ತ್ ಬರಿ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತೊನ್ಲೆ. ಇತ್ತೆ ನಮ್ಮ ಹಪ್ಪಳಲ ಪೂರ ಕಾಯ್ತು ರೆಡಿ ಆಂಡ್. ಇತ್ತೆ ನಮ್ಮ ಮಧ್ಯಾಹ್ನದ ಒಣಸದ ಒಂಜಿ ತಾಲಿ ರೆಡಿ ಮಲ್ಪುಗ. ಐಕೆ ಯಾನ್ ಮೂಲು ಉರ್ಪೆಲ್ ಉಪ್ಪು ದೆತೊಂದೆ, ನಿಕುಲು ಬೋಡನ ಬೊಳಂತೆನ ಉಪ್ಪುಲ ದೆತೊನೊಲಿ ಉನ್ಪುನಗುಲು ಇತ್ತಂಡ. ಇತ್ತೆ ತುಲೆ ನಮ್ಮ ಕೊಚ್ಚಂಬರ್ಲ ಶೋಕಾದ್ ಬೈದುಂಡು. ಆ ಎಡ್ಡೆ ಮುಂಚಿದ ಒಂಜಿ ಫ್ಲೇವರ್ ಅಂತೂ ಸೂಪರ್ ಆಪುಂಡು. ನಿಕ್ಲೋರ ಟ್ರೈ ಮಲ್ಪುಲೆ. ಕೊಚ್ಚಂಬರ್ ರೆಡಿ ಆಂಡ್. ಒಂಜಿ ತುಂಡು ಉಪ್ಪಡ್ ಬೊಕೊಂತೆ ಚಟ್ನಿ ಮುಲ್ಪ ಉಂದು ಚೆಲ್ಲಂಗಾಯ್ದ ಚಟ್ನಿ ಅವೆಲ್ಲ ಎಂಚ ಮಲ್ಪುನೊಂದು ಯಾನ್ ಯೂಟ್ಯೂಬ್ ಅಪ್ಲೋಡ್ ಮಲ್ದೆ ವಿಡಿಯೋ. ಬೊಕ್ಕ ಈ ಕೇನೆದ ಒಂಜಿ ಸಾಂಬಾರ್, ಕೇನೆ ಕಡ್ಲೆದ ಸಾಂಬಾರು. ಇನಿತ ಒಣಸಂತು ಭರ್ಜರಿ ಆಂಡ್. ಬೊಕ್ಕ ಸೈಡ್ಗೊಂಜಿ ಪಾಪಡ್ ಪಂಡ ಹಪ್ಪಳ ಇತ್ತಂಡ ಒಂಜಿ ಬಟ್ಟಲತ್ತು ರಡ್ಡ್ ಬಟ್ಟಲ ಉನ್ಪು ಸೇರುಂಡು. ಖಂಡಿತ ನಿಗ್ಲೋರೆ ಇಂಚ ಮಧ್ಯಾಹ್ನದ ಒಣಸು ಮಲ್ಪಲೆ ಮಸ್ತ್ ಸಿಂಪಲ್ ಉಂಡು, ಬೇಗ ಆಪುಂಡುಲ. ನಿಕ್ಲೆಗ್ ಇಷ್ಟ ಆಂಡ ಆಯ್ನಾತ್ ಜನಕ್ ಶೇರ್ ಮಲ್ತದು ನಮ್ಮ ತುಳು ಚಾನಲ್ಗ್ ಸಪೋರ್ಟ್ ಮಲ್ಪರೆ ಮರಪೊಡ್ಚಿ. ಅಂಚನೆ ಇನಿತ ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮೂಲಕ ಪನ್ಲೆ. ಇಷ್ಟ ಆಂಡ ಲೈಕ್ ಮಲ್ಪಲೆ. ಕಡೆ ಮುಟ ತುಯ್ನೈಕ್ ಮಾತೆರೆಗ್ಲ ಧನ್ಯವಾದ.